ಗಣೇಶ ವಿಸರ್ಜನೆಯ ಮೆರವಣಿಗೆ ಯಾವ ರಸ್ತೆಯಲ್ಲಿ ಹೋಗಬೇಕು, ಯಾವ ರಸ್ತೆಯಲ್ಲಿ ಹೋಗಬಾರ್ದು, ನಾವು ಜೈ ಶ್ರೀರಾಮ್ ಕೂಗ್ಬೇಕೋ ಬೇಡವೋ, ಮಸೀದಿ ಮುಂದೆ ಮೆರವಣಿಗೆ ಮಾಡಬೇಕೋ ಬೇಡವೋ, ಇದನ್ನೆಲ್ಲ ಡಿಸೈಡ್ ಮಾಡೋರು ಯಾರು? ಶಾಂತಿ ದೂತರ? ಅವ್ರ ಪರ್ಮಿಷನ್ ಬೇಕಾ? ಬಹುಸಂಖ್ಯಾತ ಹಿಂದೂಗಳ ದೇಶ ಭಾರತ, ನಾವು ಇಲ್ಲಿ ಇವರಿಗೆ ಹೆದರ್ಕೊಂಡು ಬಾಳ್ಬೇಕಾ? ಪೊಲೀಸ್ನಿಂದ, ಪೊಲೀಸ್ ಇಲಾಖೆಯಿಂದ ನಾವು ಪರ್ಮಿಷನ್ ಅನ್ನು ತೆಗೆದುಕೊಂಡೇ ಮೆರವಣಿಗೆ ಮಾಡುವಂಥದ್ದು ವಿಸರ್ಜನೆ ವೇಳೆ. ಪೊಲೀಸ್ ಪ್ರೊಟೆಕ್ಷನ್ ಕೂಡ ಇರುತ್ತೆ. ಆದಾಗ್ಯೂ ಕೂಡ ಇವರು ಮಸೀದಿ ಮುಂದೆ ಸಾಗಬೇಕಾದ್ರೆ ಇವರು ಪ್ಲಾನ್ ಮಾಡಿಕೊಂಡು ಪೂರ್ವ ನಿಯೋಜಿತವಾಗಿ ಗುಂಪುಗೂಡ್ಕೊಂಡು ಇವರು ಹಿಂದೂಗಳ ಮೇಲೆ ಹಲ್ಲೆ ಮಾಡಿ ಗಲಭೆಯನ್ನು ಸೃಷ್ಟಿಸಿ ವಾಹನಗಳಿಗೆ ಬೆಂಕಿ ಹಚ್ಚೋದು, ಅಂಗಡಿಗಳಿಗೆ ಬೆಂಕಿ ಹಚ್ಚೋದು, ಹಿಂದೂಗಳ ಮೇಲೆ ಹಲ್ಲೆ ಮಾಡೋದು, ಇವೆಲ್ಲ ಒಂದು ಇವರು ಪ್ಲಾನ್ ಮಾಡಿಕೊಂಡು ಮಾಡಿರ್ತಕ್ಕಂತಹ ಘಟನೆ ನಾಗಮಂಗಲದಲ್ಲಿ ನಡೆದಿರ್ತಕ್ಕಂಥದ್ದು. ಯಾಕಂದ್ರೆ ಇವರು ಮಾಸ್ಕ್ ಅನ್ನ ಖರೀದಿ ಮಾಡಿದ್ದಾರೆ, ತುಂಬಾ ಮಾಸ್ಕ್ ಅನ್ನ ಖರೀದಿ ಮಾಡಿದ್ದಾರೆ. ಮಾಸ್ಕ್ ಅನ್ನ ಯಾಕೆ ಖರೀದಿ ಮಾಡಿದ್ರು? ಗಲಭೆ ಮಾಡುವಂತಹ ಉದ್ದೇಶದಿಂದನೇ ಇವರು ಮಾಸ್ಕ್ ಅನ್ನ ಕಲಿ ಖರೀದಿ ಮಾಡಿರ್ತಕ್ಕಂಥದ್ದು. ಅಲ್ಲಿ ಮಚ್ಚುಗಳು, ಲಾಂಗ್ಗಳು, ಹೊಡಿಲಿಕ್ಕೆ ದೊಡ್ಡ ದೊಡ್ಡ ಕೋಲು, ಇವೆಲ್ಲ ಇವರು ಇಟ್ಕೊಂಡೇ ಈ ಮೆರವಣಿಗೆ ಹತ್ರ ಬಂದಾಗ ಇವ್ರ ಮೇಲೆ ಹೊಡೆದು ಯಾವುದೋ ಒಂದು ಮಾಧ್ಯಮದಲ್ಲಿ ಕೂಡ ಬರ್ತಾ ಇತ್ತು, ಚಪ್ಪಲಿಯನ್ನು ಕೂಡ ಬಿಸಾಕಿದ್ದಾರೆ ಅಂತ ಹೇಳಿ. ಇದನ್ನೆಲ್ಲ ನೋಡಿಕೊಂಡು ನಾವು ಯಾವ ರೀತಿ ಸಹಿಸ್ಕೊಳ್ಬೇಕು, ಹಾಗೆ ಯಾವ ರೀತಿ ಬಾಳ್ಬೇಕು ಈ ದೇಶದಲ್ಲಿ, ಮುಂದೆ ಯಾವ ರೀತಿಯ ಪರಿಸ್ಥಿತಿಯ ದಿನಗಳು ಈ ದೇಶದಲ್ಲಿ ಬರಬಹುದು, ಬಾಂಗ್ಲಾದಲ್ಲಿ ಹಿಂದೂಗಳ ಪರಿಸ್ಥಿತಿ ಯಾವ ರೀತಿ ಆಯಿತು, ಇವತ್ತು ಭಾರತದಲ್ಲಿ ಭಯ ಪಡುವಂತಹ ವಾತಾವರಣವನ್ನ ಶಾಂತಿ ದೂತರು ಸೃಷ್ಟಿ ಮಾಡ್ತಿದ್ದಾರೆ. ಅದಕ್ಕೆ ಬೆನ್ನೆಲುಬ ಬೆನ್ನೆಲುಬಾಗಿ ಕಾಂಗ್ರೆಸ್ನಿಂದ ಓಲೈಕೆ ರಾಜಕಾರಣ, ಇವರು ಇರುವಂತಹ ಧೈರ್ಯ ಏನಿದೆ, ಇವರ ಕುಮ್ಮಕ್ಕು ಇವತ್ತು ಇವರು ಅಟ್ಟಹಾಸ ಮೆರಿಲಿಕ್ಕೆ ಕಾರಣ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಇವರು ಗಲಭೆ ಮಾಡಿದ್ದಾರೆ ಅಂತಂದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಸಪ್ ಏನು ಮಾಡೋಲ್ಲ ಅನ್ನುವಂತಹ ಒಂದು ಧೈರ್ಯ. ಯಾಕಂದ್ರೆ ಅದಕ್ಕೆ ಉದಾಹರಣೆಯಾಗಿ ಇವತ್ತು ಪರಮೇಶ್ವರ್ ಅವರು, ಗೃಹ ಸಚಿವರು ಏನ್ ಹೇಳಿಕೆ ಕೊಟ್ರು? ಆಕಸ್ಮಿಕವಾಗಿ ನಡೆದ ಘಟನೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ ಗೃಹ ಸಚಿವರು. ಇಂಥವರಿಗೆ ಹಿಂದೂಗಳು ವೋಟ್ ಮಾಡಿ ಗೆಲ್ಲಿಸ್ಬೇಕಾ? ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥ ಘಟನೆನ ಇದು? ಮಾಸಾಗಿ ಮಾಸ್ಕ್ ಅನ್ನ ಖರೀದಿ ಮಾಡಿದ್ರಂತೆ ಒಂದು ಅಂಗಡಿಯಿಂದ, ಹೇಳಿಕೆ ಕೊಟ್ಟಿದ್ದಾರೆ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು. ಅಂದ್ರೆ ಗಲಭೆ ಮಾಡಲೇಬೇಕು ಅನ್ನುವಂಥದ್ದು ಅವ್ರ ಉದ್ದೇಶ ಆಗಿತ್ತು. ಇವತ್ತು ಹಿಂದೂಗಳು ಸುಮ್ಮನೆ ಎಲ್ಲ ಗೊತ್ತಿದ್ರು ಕೂಡ ಗಾಢ ನಿದ್ರೆಯಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿಮ್ಮ ಪರಿಸ್ಥಿತಿ ಆಗುತ್ತೆ ಅನ್ನೋದು ಸ್ವಲ್ಪನೂ ಕೂಡ ತಲೆನಲ್ಲಿ ಯೋಚನೆನೇ ಇಲ್ಲ ಹಿಂದೂಗಳಿಗೆ. ಇವತ್ತೇ ಇವತ್ತು ಈ ಬರೀ ಇಪ್ಪತ್ತು ಪರ್ಸೆಂಟ್ ಇರ್ತಕ್ಕಂತಹ ಆ ಶಾಂತಿ ದೂತರು ಇವತ್ತು ಇಷ್ಟು ಭಯ ಪಡಿಸ್ತಿದ್ದಾರೆ. ಅವ್ರ ಮಸೀದಿ ಮುಂದೆ ನಿಮ್ಮ ಹಬ್ಬಗಳಿಗೆ ನೀವು ಮೆರವಣಿಗೆ ಮಾಡೋ ಹಾಗಿಲ್ಲ.
ಆ ರೀತಿಯ ವಾತಾವರಣ ಇದೆ ಅಂತಂದ್ರೆ ನಾಳೆ ಇವರು ಸ ಜನಸಂಖ್ಯೆಯಲ್ಲಿ ಹೆಚ್ಚು ಆದಾಗ, ಇವತ್ತು ಇಪ್ಪತ್ತಿದ್ದವರು ನಾಳೆ ನಲವತ್ತರವರೆಗೂ ಬಂದುಬಿಟ್ರೆ ನೀವು ಈ ದೇಶದಲ್ಲಿ ಬಾಳ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಇದನ್ನ ಹಿಂದೂಗಳು ಯೋಚನೆ ಮಾಡಬೇಕು. ಈ ಓಲೈಕೆ ಮಾಡುವಂತಹ ರಾಜಕಾರಣಿಗಳ ಹಿಂದೆ ಹೋಗಿ ದೇಶವನ್ನ ಹಾಳು ಮಾಡಬೇಡಿ ದಯವಿಟ್ಟು. ಇವತ್ತು ಹಿಂದೂಗಳಿಗೆ ಹಿಂದೂಗಳೇ ಶತ್ರುಗಳು. ಇವತ್ತು ಹೇಳಿಕೆ ಕೊಟ್ಟಿರ್ತಕ್ಕಂಥವ್ರು ಪರಮೇಶ್ವರ್ ಅವರು. ಪರಮೇಶ್ವರ್ ಅವರು ಹಿಂದೂಗಳಲ್ವಾ? ಇವತ್ತು ಈ ರೀತಿಯ ವಾತಾವರಣ ಸೃಷ್ಟಿ ಮಾಡಿದ್ರು ಕೂಡ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು. ಮುಂದೆ ಈ ದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ, ಹಿನ್ ಇಂಡಿಯಾ, ಭಾರತ, ಹಿಂದೂಸ್ತಾನ ಅನ್ನುವಂಥದ್ದು ಅದರ ಕಲ್ಪನೆ ಏನಿದೆ? ಹಿಂದೂಗಳು ಇಲ್ಲಿ ಒಂದು ಗಟ್ಟಿಯಾಗಿ ಬೇರೂರಿರ್ತಕ್ಕಂತಹ ದೇಶ ಇದು ಭಾರತ. ಅದರ ಅಸ್ಮಿತೆಯನ್ನು ಉಳಿಸ್ಕೊಳ್ಳುತ್ತಾ ಭಾರತ ಮುಂದಿನ ದಿನಗಳಲ್ಲಿ ಇದನ್ನ ಯೋಚನೆ ಮಾಡಬೇಕು. ಕೆಟ್ಟ ರಾಜಕಾರಣವನ್ನ ರಾಜಕಾರಣಿಗಳು ಬಿಡಬೇಕು, ಹಾಗೆ ಹಿಂದೂಗಳು ಕೂಡ ಒಗ್ಗಟ್ಟಾಗಿ ಎಚ್ಚೆತ್ಕೊಂಡ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಹಿಂದೂಸ್ತಾನ, ಭಾರತ, ನಮ್ಮ ಭಾರತ ಏನಿದೆ ಅದರ ಅಸ್ಮಿತೆಯನ್ನ ಉಳಿಸ್ಕೊಂಡು ಬಹುಸಂಖ್ಯಾತ ಹಿಂದೂಗಳು ಈ ದೇಶದಲ್ಲಿ ಸುರಕ್ಷಿತವಾಗಿ ಭಾರತದಲ್ಲಿ ಅವರ ಧಾರ್ಮಿಕ ಆಚರಣೆಗಳು ಹಾಗೆ ಅವರ ಜೀವನ ಸುರಕ್ಷಿತವಾಗಿ ಅವರ ಮಕ್ಕಳ ಭವಿಷ್ಯ ಕೂಡ ಒಂದು ಭದ್ರತೆಯಿಂದ ಇರಲಿಕ್ಕೆ ಸಾಧ್ಯ ಈ ದೇಶದಲ್ಲಿ. ಎಚ್ಚೆತ್ಕೊಳ್ಳಿ ಹಿಂದೂಗಳೇ. ಎಷ್ಟೇ ಹೇಳಿದ್ರು ಕೂಡ ಘಟನೆಗಳು ಆದಾಗ ನಾವು ಮಾತನಾಡ್ತೀವಿ, ಮತ್ತೆ ಹಿಂದೂಗಳು ಅವರವರ ಒಂದು ವೈಯಕ್ತಿಕ ವಿಚಾರಗಳಲ್ಲಿ ಅವರವರ ಕೆಲಸದ ಮೇಲೆ ಹಣ ಮಾಡಲಿಕ್ಕೆ, ಜೀವನ ನಿರ್ವಹಣೆಗೆ ಇಂತಹ ವಿಚಾರಗಳ ಕಡೆ ಗಮನ ಕೊಟ್ಕೊಂಡು ದೇಶದಲ್ಲಿ ಏನಾಗ್ತಿದೆ, ಹಿಂದೂಗಳ ಪರಿಸ್ಥಿತಿ ಏನಾಗ್ತಿದೆ, ಮುಂದಿನ ದಿನಗಳಲ್ಲಿ ಹಿಂದೂಗಳಿಗೆ ಯಾವ ರೀತಿಯ ಅಪಾಯ ಭವಿಷ್ಯದಲ್ಲಿ ಕಾದಿದೆ ಅನ್ನುವಂತಹ ಒಂದು ಭಯ ಕೂಡ ಇಲ್ಲದೆ ಇರ್ತಕ್ಕಂತಹ ಹಿಂದೂಗಳಿಗೆ ಇನ್ಯಾವ ರೀತಿ ನಾವು ಎಚ್ಚ ಎಚ್ಚರ ಮಾಡಬೇಕು ನಮಗಂತೂ ಗೊತ್ತಾಗ್ತಾ ಇಲ್ಲ. ಬಟ್ ಈ ರೀತಿ ಘಟನೆ ನಡಿಬಾರ್ದು, ತುಂಬಾ ದುರಂತ. ನಮ್ಮ ದೇಶದಲ್ಲಿ ಹಿಂದೂಗಳು ನಾವು ಸುರಕ್ಷಿತವಾಗಿಲ್ಲ ಅಂತಂದ್ರೆ ನಮ್ಗೆ ಇನ್ನೆಲ್ಲಿದೆ, ಯಾವ ದೇಶ ಇದೆ ನಮಗೆ? ಯೋಚನೆ ಮಾಡ್ಬೇಕಾಗಿರ್ತಕ್ಕಂತಹ ವಿಚಾರ. ಎಚ್ಚೆತ್ಕೊಳ್ಳಿ ಹಿಂದೂಗಳೇ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.